C J I Chief Justice of India ಅವರ ಮನೆಗೆ ಮೋದಿ ಭೇಟಿ ನೀಡಿರೋದಕ್ಕೆ ತೀವ್ರ ಆಕ್ಷೇಪಗಳು ವ್ಯಕ್ತವಾಗ್ತಾ ಇದೆ. ಮೋದಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯವರ ಮನೆಗೆ ಹೋಗಿ ಪೂಜೆ ಪಾಲ್ಗೊಂಡಿದ್ರಿಂದ ನ್ಯಾಯಾಂಗದ ಸ್ವತಂತ್ರತೆ ಮೇಲೆ ಸಾಮಾನ್ಯ ಜನರಿಗೆ ಅನುಮಾನಗಳು ಬರೋಕೆ ಶುರುವಾಗುತ್ತೆ. ಮುಖ್ಯ ನ್ಯಾಯಮೂರ್ತಿಯವರು ತಮ್ಮ ಮನೆಯ ಗಣಪತಿ ಪೂಜೆ ಸಂದರ್ಭವನ್ನ ರಾಜಕೀಯ ಉದ್ದೇಶಕ್ಕೆ ಬಳಸ್ಕೊಳ್ಳುವಂತ ಅವಕಾಶ ಮಾಡಿಕೊಟ್ಟಂತೆ ಇದು ಆಗೋದಿಲ್ವಾ? ಈ ಸೂಕ್ಷ್ಮ ಅವರಿಗೆ ಗೊತ್ತಾಗ್ಲೇ ಇಲ್ವಾ ಹಾಗಾದ್ರೆ ಅನ್ನೋ ಪ್ರಶ್ನೆಗಳು ಕೂಡ ಮೂಡುತ್ತೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ d y chandrachud ಅವರ ನಿವಾಸದಲ್ಲಿ ಆಯೋಜಿಸಲಾಗಿದ್ದ ಗಣಪತಿ ಪೂಜೆ ಕಾರ್ಯಕ್ರಮದಲ್ಲಿ ಪ್ರಧಾನಿ Narendra Modi ಭಾಗವಹಿಸಿದ್ದಾರೆ. C J I Chief Justice of India ಅವರ ಮನೆಗೆ ಮೋದಿ ಭೇಟಿ ನೀಡಿರೋದಕ್ಕೆ ತೀವ್ರ ಆಕ್ಷೇಪಗಳು ವ್ಯಕ್ತವಾಗ್ತಾ ಇದೆ. ನೆಟ್ಟಿಗರಂತೂ ಮೋದಿ ಮತ್ತು ಸಿಜೆಐ ಇಬ್ಬರನ್ನು ಸಹ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದೇನಪ್ಪ, ಪ್ರಧಾನಿಯವರು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಮನೆಗೆ ಭೇಟಿ ಕೊಡೋ ಹಂಗಿಲ್ವಾ, ಅವ್ರ ಮನೆಗೆ ಹಬ್ಬದಲ್ಲಿ ಭಾಗವಹಿಸಿ ಖುಷಿಯಾಗಿ ಒಂದಿಷ್ಟು ಕಾಲ ಕಳೆಯೋ ಹಂಗಿಲ್ವಾ ಅಂತ ಅನಿಸ್ಬಹುದು. ನಿಜ ಏನು ಅಂತಂದ್ರೆ, ಹೌದು, ಅಧಿಕಾರದಲ್ಲಿದ್ದವರು ಹೀಗೆ ನ್ಯಾಯಮೂರ್ತಿಗಳನ್ನ ಭೇಟಿ ಮಾಡೋ ಅಂತಿಲ್ಲ. ಇದು ನಾವು ಹೇಳ್ತಾ ಇರೋದಲ್ಲ, ನಮ್ಮ ದೇಶದ ಕಾನೂನು ಪುಸ್ತಕದಲ್ಲಿ ಜಡ್ಜ್ಗಳು ಹೇಗಿರ್ಬೇಕು ಅನ್ನೋದರ ಬಗ್ಗೆ ವಿವರಿಸಲಾಗಿದೆ. ಈ ಬಗ್ಗೆ ನಮ್ಮಲ್ಲೂ ಕೂಡ ಒಂದು ವಿಡಿಯೋ ಬರುತ್ತೆ. ಅದರಲ್ಲಿ ಮುಖ್ಯ ನ್ಯಾಯಮೂರ್ತಿಗಳ ಜವಾಬ್ದಾರಿಗಳೇನು, ಅವರಿಗಿರುವಂತಹ ನೀತಿ ಸಂಹಿತೆ ಏನು ಅನ್ನೋದನ್ನ ವಿವರಿಸಿದ್ದಾರೆ. ಈ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೇವೆ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಎಲೆಕ್ಟ್ರಾಲ್ ಬಾಂಡ್ ನಂತಹ ಲೀಗಲ್ ಭ್ರಷ್ಟಾಚಾರವನ್ನ ಅಸಂಬದ್ಧ ಅಂತ ಹೇಳಿದಂತಹ ನ್ಯಾಯಮೂರ್ತಿಗಳ ಮನೆಯಲ್ಲಿ ಮೋದಿಜಿ ಪ್ರತ್ಯಕ್ಷ ಆಗಿದ್ದಾರೆ. ನ್ಯಾಯಮೂರ್ತಿಗಳು ಅಥವಾ ಸರ್ಕಾರಿ ನೌಕರರು ಸರ್ಕಾರದ ಪರವಾಗಿ ಯಾವುದೇ ಹೇಳಿಕೆಗಳನ್ನ ಕೊಡೋ ಹಾಗೆ ಇರೋದಿಲ್ಲ. ಇನ್ನು ನ್ಯಾಯಮೂರ್ತಿಗಳ ವಿಚಾರದಲ್ಲೂ ಕೂಡ ಇದೇ ರೂಲ್ಸ್ ಇರೋದು. ಅವರಿಗೆ ಅಂತಾನೆ ಒಂದು ರೂಲ್ಸ್ ಬುಕ್ ಇರತ್ತೆ. ಆ ರೂಲ್ಸ್ಗಳ ಪ್ರಕಾರವೇ ಅವರು ನಡ್ಕೊಳ್ಬೇಕಾಗಿರತ್ತೆ. ಯಾಕಂದ್ರೆ ಅವರು ಯಾವುದೋ ಒಂದು ಪಕ್ಷದವಾಗಿ ಅಲ್ಲ, ನ್ಯಾಯದ ಪರವಾಗಿ ಕೆಲಸ ಮಾಡುವಂಥ ವ್ಯಕ್ತಿಗಳಾಗಿರ್ತಾರೆ. ಅದಕ್ಕೆ ಹಾಗಾಗಿ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ದೇಶದ ಪ್ರಧಾನಿಯನ್ನ ಮನೆಗೆ ಕರೆಯೋದು ಅಂದ್ರೆ ಏನು, ಕಾರ್ಯಾಂಗ ನ್ಯಾಯಾಂಗದ ಜೊತೆ ಕೆಲಸ ಮಾಡಬೇಕಾದಂಥ ವ್ಯಕ್ತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದು ಅಂದ್ರೆ ಏನು ಅನ್ನೋ ಪ್ರಶ್ನೆಗಳು ಈಗ ಎದ್ದಿದೆ. ಸಿಜೆಐ ಚಂದ್ರಚೂಡ್ ಮತ್ತು ಅವರ ಪತ್ನಿಯ ಜೊತೆಗೂಡಿ ಪ್ರಧಾನಿ Narendra Modi ಅವರು ಗಣೇಶನ ವಿಗ್ರಹಕ್ಕೆ ಆರತಿ ಮಾಡಿ ಪ್ರಾರ್ಥನೆ ಸಲ್ಲಿಸ್ತಾ ಇರುವಂತಹ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗಿದೆ. ಈ ಕುರಿತು ಹಲವು ಪ್ರಮುಖ ವಕೀಲರು, ಚಿಂತಕರು, ಹೋರಾಟಗಾರರು ಪ್ರತಿಕ್ರಿಯಿಸಿದ್ದಾರೆ. ಹಾಗಾದ್ರೆ ಒಬ್ಬ ಪ್ರಧಾನಿ ಗಣಪತಿ ಪೂಜೆ ಮಾಡೋದು ಅಷ್ಟೊಂದು ದೊಡ್ಡ ವಿಚಾರನ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸಿಜೆಐ ನಡೆಗೆ ಆಕ್ಷೇಪ ವ್ಯಕ್ತಪಡಿಸಿರುವಂತಹ ಸುಪ್ರೀಂ ಕೋರ್ಟ್ನ ಮತ್ತೋರ್ವ ಹಿರಿಯ ವಕೀಲ ಪ್ರಶಾಂತ್ ಭೂಷಣ್ ಪ್ರತಿಕ್ರಿಯಿಸಿ, ಸಿಜೆಐ ಚಂದ್ರಚೂಡ್ ಅವರು ಮೋದಿಯವರನ್ನ ನಿವಾಸಕ್ಕೆ, ಖಾಸಗಿ ನಿವಾಸಕ್ಕೆ ಭೇಟಿ ಮಾಡೋಕೆ ಅವಕಾಶ ಮಾಡಿಕೊಟ್ಟಿರೋದು ಆಘಾತಕಾರಿಯಾಗಿದೆ. ಇದು ಸರ್ಕಾರ ಸಂವಿಧಾನದ ಮಿತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಖಚಿತಪಡಿಸುವ ಮತ್ತು ಕಾರ್ಯಾಂಗದಿಂದ ನಾಗರಿಕರ ಮೂಲಭೂತ ಹಕ್ಕನ್ನ ರಕ್ಷಿಸುವ ಜವಾಬ್ದಾರಿಯನ್ನ ಹೊಂದಿರುವ ನ್ಯಾಯಾಂಗಕ್ಕೆ ಕೆಟ್ಟ ಸಂದೇಶವನ್ನ ರವಾನಿಸುತ್ತೆ. ಕಾರ್ಯಾಂಗ ಮತ್ತು ನ್ಯಾಯಾಂಗದ ನಡುವೆ ದೀರ್ಘವಾದ ಅಂತರ ಇರಬೇಕು ಅಂತ ಹೇಳಿದ್ದಾರೆ. ಪ್ರಶಾಂತ್ ಭೂಷಣ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಲ್ಲದೆ ಪಿಟಿಐ ಚಾನೆಲ್ಗೂ ಕೂಡ ತಮ್ಮ ಹೇಳಿಕೆಯನ್ನ ನೀಡಿದ್ದಾರೆ. ಮೋದಿ supreme court ಮುಖ್ಯ ನ್ಯಾಯಮೂರ್ತಿಯವರ ಮನೆಗೆ ಹೋಗಿ ಪೂಜೆ ಪಾಲ್ಗೊಂಡಿದ್ರಿಂದ ನ್ಯಾಯಾಂಗದ ಸ್ವತಂತ್ರತೆ ಮೇಲೆ ಸಾಮಾನ್ಯ ಜನರಿಗೆ ಅನುಮಾನಗಳು ಬರೋಕೆ ಶುರುವಾಗುತ್ತೆ. ಪ್ರಧಾನಿ ಮತ್ತು ಮುಖ್ಯ ನ್ಯಾಯಮೂರ್ತಿಯೊಂದಿಗೆ ಬೆಳೆಸಿಕೊಂಡಿರುವಂತಹ ಒಂದು ಬಾಂಧವ್ಯ ನ್ಯಾಯಾಂಗದ ಸ್ವಾತಂತ್ರ್ಯ ಮತ್ತು ನಿಷ್ಪಕ್ಷಪಾತದ ಬಗ್ಗೆ ಕಳವಳವನ್ನ ಉಂಟು ಮಾಡುತ್ತೆ. ಪ್ರಧಾನಮಂತ್ರಿಯವರ ಈ ಭೇಟಿಗೆ ನ್ಯಾಯಾಂಗದ ಮೇಲೆ ಪ್ರಭಾವ ಬೀರ್ಬೋದು. ನ್ಯಾಯಾಂಗದ ಕೆಲಸ ಪ್ರಜೆಗಳ ಭದ್ರತೆಯನ್ನ ಕಾಪಾಡೋದು, ಹಕ್ಕುಗಳನ್ನ ರಕ್ಷಿಸೋದು. ಇಲ್ಲಿ ಪ್ರಧಾನಿ Narendra Modi ನ್ಯಾಯಮೂರ್ತಿಗಳ ಮನೆಗೆ ಹೋಗಿ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ಅದು ನ್ಯಾಯಮೂರ್ತಿಗಳ ಪರ್ಸನಲ್ ಸ್ಪೇಸ್. ಅಂತ ಒಂದ್ ಜಾಗಕ್ಕೆ ಮೋದಿ ಹೋಗಿ ಪೂಜೆ ಮಾಡಿರೋದು ಸರಿಯಲ್ಲ. ಅದರಲ್ಲೂ ಪ್ರಧಾನಿ ಮೋದಿ ಹಾಗೂ ನ್ಯಾಯಮೂರ್ತಿಗಳು ಒಂದೇ ಕಡೆ ಈ ರೀತಿ ಕಾಣಿಸ್ಕೊಳ್ಳೋದು, ಅದರಲ್ಲೂ ಒಂದು ಧರ್ಮವನ್ನ ಪೂಜಿಸ್ತಾ ಇರೋ ಹಾಗೆ ಕಾಣಿಸ್ಕೊಳ್ಳೋದು ಸರಿಯಲ್ಲ. ಯಾಕಂದ್ರೆ ನ್ಯಾಯಮೂರ್ತಿಗಳು ಜಾತ್ಯತೀತತೆಯನ್ನ ಪ್ರತಿಪಾದಿಸ್ತಾರೆ. ಹಾಗಾಗಿ ಅವರಿಂದ ನಡೆದಂತ ಒಂದು ಘಟನೆನ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಇದು ನನ್ನ ಪ್ರಕಾರ ಕಾನೂನು ಉಲ್ಲಂಘನೆ ಅಂತ ಹೇಳಿದ್ದಾರೆ. ಇನ್ನು ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲೆ ಇಂದಿರಾ ಜೈಸಿಂಗ್ ಭಾರತದ ಮುಖ್ಯ ನ್ಯಾಯಾಧೀಶರು ಕಾರ್ಯಾಂಗ ಮತ್ತು ನ್ಯಾಯಾಂಗದ ನಡುವಿನ ಅಧಿಕಾರದ ಅಂತರದಲ್ಲಿ ರಾಜಿ ಮಾಡಿಕೊಂಡಿದ್ದಾರೆ. cji ಸ್ವತಂತ್ರ ಅನ್ನೋದರ ಮೇಲಿನ ನಂಬಿಕೆ ಸಂಪೂರ್ಣ ಕಳೆದುಕೊಂಡಿದ್ದಾನೆ. ಸ್ವತಂತ್ರ cji ಕಾರ್ಯಾಂಗದ ಜೊತೆಗೆ ಸಾರ್ವಜನಿಕವಾಗಿ ರಾಜಿ ಮಾಡಿಕೊಂಡಿರೋದನ್ನ supreme court ಬಾರ್ ಅಸೋಸಿಯೇಷನ್ ಖಂಡಿಸಬೇಕು ಅಂತ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ವಕೀಲ ಹೋರಾಟಗಾರ ವಿನಯ್ ಕೂರ್ಗಾಯಲ್ ಶ್ರೀನಿವಾಸ್ ಪ್ರತಿಕ್ರಿಯಿಸಿ, ಇದು ನ್ಯಾಯಾಧೀಶರ ಒಂದು ಭಯಾನಕ ಉದಾಹರಣೆಯಾಗಿದೆ. ಸಿದ್ದರಾಮಯ್ಯ ಅವರ ಪ್ರಕರಣ ವಿಚಾರಣೆಯಲ್ಲಿರುವಾಗ ಅವರು ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯ ಮನೆಗೆ ಊಟಕ್ಕೆ ಹೋದ್ರೆ ಒಪ್ಕೊಳ್ಬಹುದಾ? ಸಂವಿಧಾನವನ್ನ ಎತ್ತಿ ಹಿಡಿಬೇಕಾದಂತ ವ್ಯಕ್ತಿಯೇ ಅದನ್ನ ದುರ್ಬಲಗೊಳಿಸಿದ್ದಾರೆ. cji chandrachud ಕ್ಷಮೆಯಾಚಿಸಬೇಕು ಅಥವಾ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. cji chandrachud ಅವರೇ, ನೀವು ಚುನಾವಣಾ ಬಾಂಡ್ ಕುರಿತು ತೀರ್ಪು ನೀಡಿದಾಗಿನಿಂದ ನಿಮ್ಮ ಮೇಲೆ ಅತೀವ ಗೌರವ ಇತ್ತು, ಅದಿವತ್ತು ಹೊರಟೋಯ್ತು ಅಂತ ಎಕ್ಸ್ನ ಬಳಕೆದಾರರೊಬ್ರು ಇನ್ನೊಂದ್ ಕಡೆ ಕಮೆಂಟ್ ಮಾಡಿದ್ರು. ಸೊ ನೋಡಿದ್ರಲ್ವಾ, ನಮ್ಮಲ್ಲಿ ಸಾವಿರ ಪ್ರಶ್ನೆಗಳಿದೆ. ಯಾಕಂದ್ರೆ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಮುಖ್ಯ ಪಾತ್ರ ವಹಿಸಿದಂತ ವ್ಯಕ್ತಿಗಳ ಈ ನಡೆ ಹಲವಾರು ಪ್ರಶ್ನೆಗಳನ್ನ ಎಬ್ಬಿಸಿದೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ನ್ಯಾಯಮೂರ್ತಿ ಆಗ್ತಿದ್ದಾರೆ ಅಂತಂದ್ರೆ ಅವರ ಇಡೀ ಚರಿತ್ರೆಯೇ ನ್ಯಾಯಾಂಗದ ಮುಂದೆ ಇಡಬೇಕಾಗಿರುತ್ತೆ. ಫ್ಯಾಮಿಲಿಯಲ್ಲಿ ಯಾರಿದ್ದಾರೆ, ಏನೇನೆಲ್ಲ ಕೇಸ್ಗಳಿದೆ ಅನ್ನೋ ಸಂಪೂರ್ಣ ಮಾಹಿತಿ ನ್ಯಾಯಾಂಗದ ಕೈಯಲ್ಲಿರುತ್ತೆ. ಅಷ್ಟೇ ಅಲ್ಲ, ನ್ಯಾಯಾಧೀಶರು ತಮ್ಮ ಮನೆಯ ಎಲ್ಲಾ ಫಂಕ್ಷನ್ಸ್ಗಳಿಗೆ, ಪಾರ್ಟಿಗಳಿಗೆ ಹೋಗೋ ಸಂಪೂರ್ಣ ಅವಕಾಶ ಇರೋದಿಲ್ಲ. ಹೋಗೋದಕ್ಕೂ ಮೊದಲು ಸಾವಿರ ಸಲ ಯೋಚನೆ ಮಾಡಿ ಹೋಗ್ಬೇಕಾಗಿರುತ್ತೆ. ನ್ಯಾಯಮೂರ್ತಿಗಳು ಕಾರ್ಯಾಂಗದ ಜೊತೆಗೆ ಯಾವ ರೀತಿಯಲ್ಲೂ ಸಹ ಖಾಸಗಿ ಆವರಣಗಳಲ್ಲಿ ಗುರುತಿಸಿಕೊಳ್ಳದ ನೀತಿ ಸಂಹಿತೆಯನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗಿರುತ್ತೆ. ಅಷ್ಟೇ ಅಲ್ಲ, BJP ಯ ಬ್ರಿಜ್ಭೂಷಣ್ ಸಿಂಗ್, ಕರ್ನಾಟಕದಲ್ಲಿ BJP JDS ಮೈತ್ರಿಯಲ್ಲಿದ್ದ ಪ್ರಜ್ವಲ್ ರೇವಣ್ಣ ಕೇಸ್, ಹೀಗೆ ದೊಡ್ಡ ದೊಡ್ಡ ಪ್ರೊಫೈಲ್ ಕೇಸ್ಗಳು ಕೋರ್ಟ್ನಲ್ಲಿ ನಡೀತಾ ಇದೆ. ಅವರಿಗೆ ಬೇಲ್ ಸಿಗ್ಬೇಕೋ ಬೇಡವೋ, ಅವ್ರಿಗೆ ಏನ್ ಶಿಕ್ಷೆ ಆಗ್ಬೇಕು ಅನ್ನೋ ಸಂಪೂರ್ಣ ಹೊಣೆ ನ್ಯಾಯಾಧೀಶರ ಕೈಯಲ್ಲಿ ಇರತ್ತೆ. ಇನ್ನು ಮುಂದೆ BJP ವಿಚಾರದಲ್ಲಿ ಯಾವುದೇ ತೀರ್ಮಾನ ಬಂದ್ರೂ ಕೂಡ ಅದು ಮೋದಿ ಪ್ರೇರಿತವ ಅನ್ನೋ ಅನುಮಾನಗಳು ಹುಟ್ಟೋ ಹಾಗೆ d y chandrachud ಅವರು ಮಾಡಿದ್ದಾರೆ. ನ್ಯಾಯಮೂರ್ತಿಗಳು ಕಾರ್ಯಾಂಗದ ಜೊತೆಗೆ ಯಾವ ರೀತಿಯಲ್ಲೂ ಖಾಸಗಿ ಆವರಣಗಳಲ್ಲಿ ಗುರುತಿಸಿಕೊಳ್ಳದ ನೀತಿ ಸಂಹಿತೆಯನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗತ್ತೆ.
ಸಿ ಜೆ ಐ ಮಹಾರಾಷ್ಟ್ರ ಮೂಲದವರು. ಆ ರಾಜ್ಯದಲ್ಲಿ ಗಣಪತಿ ಪೂಜೆ ಬೇರೆ ರಾಜ್ಯಗಳಿಗಿಂತ ಜನಪ್ರಿಯ ಹಬ್ಬ ಆಗಿರುತ್ತೆ. ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯ ಕದ ಬಡ್ದಿದೆ. ಈ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಧಾರ್ಮಿಕ ಆಚರಣೆಗಳಲ್ಲೂ ಧರಿಸುವಂತ ಬಿಳಿ ಟೋಪಿಯನ್ನ ಧರಿಸಿ ಭಾರತದ ಮುಖ್ಯ ನ್ಯಾಯಮೂರ್ತಿಯವರ ಮನೆಯಲ್ಲಿ ಪೂಜೆಯಲ್ಲಿ ಪಾಲ್ಗೊಂಡಿರೋದು ಯಾವ ರಾಜಕೀಯ ಸಂದೇಶವನ್ನ ರವಾನಿಸಿದ್ದಾರೆ ಮೋದಿಜಿ? ಮುಖ್ಯ ನ್ಯಾಯಮೂರ್ತಿಯವರು ತಮ್ಮ ಮನೆಯ ಗಣಪತಿ ಪೂಜೆ ಸಂದರ್ಭವನ್ನ ರಾಜಕೀಯ ಉದ್ದೇಶಕ್ಕೆ ಬಳಸ್ಕೊಳ್ಳುವಂತ ಅವಕಾಶ ಮಾಡಿಕೊಟ್ಟಂತೆ ಇದು ಆಗೋದಿಲ್ವಾ? ಈ ಸೂಕ್ಷ್ಮ ಅವರಿಗೆ ಗೊತ್ತಾಗ್ಲೇ ಇಲ್ವಾ ಹಾಗಾದ್ರೆ ಅನ್ನೋ ಪ್ರಶ್ನೆಗಳು ಕೂಡ ಮೂಡುತ್ತೆ. ಇದೀಗ ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.